ವಿಶೇಷ ವ್ಯಕ್ತಿತ್ವದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನೇ ನಾವು ಕಳ್ಕೊಂಡು ಈ ದೇಶ ಬಡವಾಗಿದೆ ಯಾಕೆಂದರೆ ಅವರು ಹೆಚ್ಚು ಮಾತಾಡ ಮಾತನಾಡಲಿಲ್ಲ ಭಾಷಣಗಳಾದಕ್ಕಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ದರು ಗಾಳಿ ಗಾಳಿ ಕುರ್ಚೀಲಿ ಕುಡ್ಕೊಟ್ಟು ಬರ್ತಿದ್ರು ಭಾಗವಹಿಸ್ತಿದ್ರು ಮತ್ತು ಆಸಕ್ತಿಯಿಂದ ಎಲ್ಲ ವೀಕ್ಷಿಸ್ತಿದ್ರು ವೀಕ್ಷಿಸುತ್ತಿದ್ದರು ನಮಗೆ ಸುಸ್ಥಿರತೆ ಸುಸ್ಥಿರತೆ ಅಂದರೆ ಇವತ್ತಿನ ಅಲ್ಲ ದೀರ್ಘಕಾಲ ಮುಂದಿನ ಜೀವನದಲ್ಲಿ ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ ಏನೇನು ಬದಲಾವಣೆ ಆಗ್ತದೆ ಅದರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಒಬ್ಬ ಚಿಂತಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವ್ರು ಯಾವುದೇ ಕೂಡ ಇವತ್ತಿನ ವಿಷಯ ಮಾತಾಡ್ತದೆ ಇರಲಿಲ್ಲ ಮುಂದೆ ನಾವು ಹೇಗೆ ಸಾಧನೆ ಮಾಡ್ಬೋದು ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಬೋದು ಅಂತ ಹೇಳಿ ಮಾಡಿದ್ದಾರೆ ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ ನಮ್ಮ ರಾಜ್ಯದ ಪರವಾಗಿ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಮತ್ತು ಅವರ ಅವರು ಮಾಡಿದಂಥ ಸೇವೆಯು ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಬಲತೆಯನ್ನು ಕೊಡಬೇಕಿದೆ ಅಂತ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ಇರಲಿ ಅಂತೇಳಿ ಪ್ರಾರ್ಥಿಸ್ತೇನೆ ವಿಶೇಷ ವ್ಯಕ್ತಿತ್ವದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ನಾವು ಕಳ್ಕೊಂಡು ಈ ದೇಶ ಬಡವಾಗಿದೆ ಯಾಕೆಂದರೆ ಅವರು ಹೆಚ್ಚು ಮಾತಾಡ ಮಾತನಾಡಲಿಲ್ಲ ಭಾಷಣಗಳಾದಕ್ಕಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ದರು ಗಾಳಿ ಗಾಳಿ ಕುರ್ಚೀಲಿ ಕುರ್ಕೊಂಡು ಬರ್ತಿದ್ರು ಭಾಗವಹಿಸ್ತಿದ್ದರು ಮತ್ತು ಆಸಕ್ತಿಯಿಂದ ಎಲ್ಲ ವೀಕ್ಷಿಸಿದರು ವೀಕ್ಷಿಸ್ತಿದ್ದರು ನಮಗೆ ಸುಸ್ಥಿರತೆ ಸುಸ್ಥಿರತೆ ಅಂದರೆ ಇವತ್ತಿನ ನೆಮ್ಮದಿಯಲ್ಲ ದೀರ್ಘಕಾಲ ಮುಂದಿನ ಜೀವನದಲ್ಲಿ ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ ಏನೇನು ಬದಲಾವಣೆ ಆಗ್ತದೆ ಅದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಒಬ್ಬ ಚಿಂತಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವ್ರು ಯಾವುದೂ ಕೂಡ ಇವತ್ತಿನ ವಿಷಯ ಮಾತಾಡ್ತದೆ ಇರಲಿಲ್ಲ ಮುಂದೆ ನಾವು ಹೇಗೆ ಸಾಧನೆ ಮಾಡ್ಬೋದು ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಬೋದು ಅಂತ ಹೇಳಿ ಮಾಡಿದ್ದಾರೆ ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ ನಮ್ಮ ರಾಜ್ಯದ ಪರವಾಗಿ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಮತ್ತು ಅವರ ಅವರು ಮಾಡಿದಂಥ ಸೇವೆಯು ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಬಲತೆಯನ್ನು ಕೊಡಲಿಕ್ಕೆ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ಇರಲಿ ಅಂತೇಳಿ ಪ್ರಾರ್ಥಿಸ್ತೇನೆ ವಿಶೇಷ ವ್ಯಕ್ತಿತ್ವದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ನಾವು ಕಳ್ಕೊಂಡು ಈ ದೇಶ ಬಡವಾಗಿದೆ ಯಾಕೆಂದರೆ ಅವರು ಹೆಚ್ಚು ಮಾತಾಡ ಮಾತನಾಡಲಿಲ್ಲ ಭಾಷಣಗಳಾದಕ್ಕಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ದರು ಗಾಳಿ ಗಾಳಿ ಕುರ್ಚೀಲಿ ಕುಡ್ಕೊಂಡು ಬರ್ತಿದ್ರು ಭಾಗವಹಿಸ್ತಿದ್ರು ಮತ್ತು ಆಸಕ್ತಿಯಿಂದ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸ್ತಿದ್ದರು ನಮಗೆ ಸುಸ್ಥಿರತೆ ಸುಸ್ಥಿರತೆ ಅಂದರೆ ಇವತ್ತಿನ ನೆಮ್ಮದಿಯಲ್ಲ ದೀರ್ಘಕಾಲ ಮುಂದಿನ ಜೀವನದಲ್ಲಿ ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ ಏನೇನು ಬದಲಾವಣೆ ಆಗ್ತದೆ ಅದರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಒಬ್ಬ ಚಿಂತಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವರು ಯಾವುದೂ ಕೂಡ ಇವತ್ತಿನ ವಿಷಯ ಮಾತಾಡ್ತದೆ ಇರಲಿಲ್ಲ ಮುಂದೆ ನಾವು ಹೇಗೆ ಸಾಧನೆ ಮಾಡ್ಬೋದು ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಬೋದು ಅಂತ ಹೇಳಿ ಮಾಡಿದ್ದಾರೆ ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ ನಮ್ಮ ರಾಜ್ಯದ ಪರವಾಗಿ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಮತ್ತು ಅವರ ಅವರು ಮಾಡಿದಂಥ ಸೇವೆಯು ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಬಲತೆಯನ್ನು ಕೊಡಲಿಕ್ಕೆ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ಇರಲಿ ಅಂತೇಳಿ ಪ್ರಾರ್ಥಿಸ್ತೇನೆ ವಿಶೇಷ ವ್ಯಕ್ತಿತ್ವದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ನಾವು ಕಳ್ಕೊಂಡು ಈ ದೇಶ ಬಡವಾಗಿದೆ ಯಾಕೆಂದರೆ ಅವರು ಹೆಚ್ಚು ಮಾತಾಡ ಮಾತನಾಡಲಿಲ್ಲ ಭಾಷಣಗಳಾದಕ್ಕಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ರು ಗಾಳಿ ಗಾಳಿ ಕುರ್ಚಿಲಿ ಕುರ್ಕೊಟ್ಟು ಬರ್ತಿದ್ರು ಭಾಗವಹಿಸ್ತಿದ್ರು ಮತ್ತು ಆಸಕ್ತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಿದ್ರು ಯಾಕೆ ನಮಗೆ ಸುಸ್ಥಿರತೆ ಅಂದರೆ ಇವತ್ತಿನ ಅಲ್ಲ ದೀರ್ಘಕಾಲ ಮುಂದಿನ ಜೀವನದಲ್ಲಿ ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ ಏನೇನು ಬದಲಾವಣೆ ಆಗ್ತದೆ ಅದರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಒಬ್ಬ ಚಿಂತಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವ್ರು ಯಾವುದೂ ಕೂಡ ಇವತ್ತಿನ ವಿಷಯ ಮಾತಾಡ್ತದೆ ಇರಲಿಲ್ಲ ಮುಂದೆ ನಾವು ಹೇಗೆ ಸಾಧನೆ ಮಾಡಬಹುದು ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಬೋದು ಅಂತ ಹೇಳಿ ಮಾಡಿದ್ದಾರೆ ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ ನಮ್ಮ ರಾಜ್ಯದ ಪರವಾಗಿ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಮತ್ತು ಅವರ ಅವರು ಮಾಡಿದಂಥ ಸೇವೆಯು ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಬಲತೆಯನ್ನು ಕೊಡಲಿಕ್ಕೆ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ಇಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ ವಿಶೇಷ ವ್ಯಕ್ತಿತ್ವದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ನಾವು ಕಳ್ಕೊಂಡು ಈ ದೇಶ ಬಡವಾಗಿದೆ ಯಾಕೆಂದರೆ ಅವರು ಹೆಚ್ಚು ಮಾತಾಡ ಮಾತನಾಡಲಿಲ್ಲ ಭಾಷಣಗಳಾದಕ್ಕಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ರು ಗಾಳಿ ಗಾಳಿ ಕುರ್ಚಿಲಿ ಕುಡ್ಕೊಟ್ಟು ಬರ್ತಿದ್ರು ಭಾಗವಹಿಸ್ತಿದ್ದರು ಮತ್ತು ಆಸಕ್ತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಿದ್ರು ಯಾಕೆ ನಮಗೆ ಸುಸ್ಥಿರತೆ ಸುಸ್ಥಿರತೆ ಅಂದರೆ ಇವತ್ತಿನ ನೆಮ್ಮದಿಯಲ್ಲ ದೀರ್ಘಕಾಲ ಮುಂದಿನ ಜೀವನದಲ್ಲಿ ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ ಏನೇನು ಬದಲಾವಣೆ ಆಗ್ತದೆ ಅದರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಒಬ್ಬ ಚಿಂತಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವ್ರು ಯಾವುದು ಕೂಡ ಇವತ್ತಿನ ವಿಷಯ ಮಾತಾಡ್ತದೆ ಇರಲಿಲ್ಲ ಮುಂದೆ ನಾವು ಹೇಗೆ ಸಾಧನೆ ಮಾಡಬಹುದು ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಬೋದು ಅಂತ ಹೇಳಿ ಮಾಡಿದ್ದಾರೆ ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ ನಮ್ಮ ರಾಜ್ಯದ ಪರವಾಗಿ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಮತ್ತು ಅವರ ಅವರು ಮಾಡಿದಂಥ ಸೇವೆಯು ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಬಲತೆಯನ್ನು ಕೊಡೋದಕ್ಕಿದೆ ಅಂತ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ಇರಲಿ ಅಂತೇಳಿ ಪ್ರಾರ್ಥಿಸ್ತೇನೆ ವಿಶೇಷ ವ್ಯಕ್ತಿತ್ವದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನೇ ನಾವು ಕಳ್ಕೊಂಡು ಈ ದೇಶ ಬಡವಾಗಿದೆ ಯಾಕೆಂದರೆ ಅವರು ಹೆಚ್ಚು ಮಾತಾಡ ಮಾತನಾಡಲಿಲ್ಲ ಭಾಷಣಗಳಾದಕ್ಕಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ದರು ಗಾಳಿ ಗಾಳಿ ಕುರ್ಚೀಲಿ ಕುಡ್ಕೊಂಡು ಬರ್ತಿದ್ದರು ಭಾಗವಹಿಸ್ತಿದ್ದರು ಮತ್ತು ಆಸಕ್ತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಿದ್ರು ಯಾಕೆ ನಮಗೆ ಸುಸ್ಥಿರತ್ತೆ ಅಂದರೆ ಇವತ್ತಿನ ಅಲ್ಲ ದೀರ್ಘಕಾಲ ಮುಂದಿನ ಜೀವನದಲ್ಲಿ ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ ಏನೇನು ಬದಲಾವಣೆ ಆಗ್ತದೆ ಅದರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಒಬ್ಬ ಚಿಂತಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವ್ರು ಯಾವುದು ಕೂಡ ಇವತ್ತಿನ ವಿಷಯ ಮಾತಾಡ್ತದೆ ಇರಲಿಲ್ಲ ಮುಂದೆ ನಾವು ಹೇಗೆ ಸಾಧನೆ ಮಾಡಬಹುದು ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಬೋದು ಅಂತ ಹೇಳಿ ಮಾಡಿದ್ದಾರೆ ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ ನಮ್ಮ ರಾಜ್ಯದ ಪರವಾಗಿ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಮತ್ತು ಅವರ ಅವರು ಮಾಡಿದಂಥ ಸೇವೆಯು ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಬಲತೆಯನ್ನು ಕೊಡಲಿಕ್ಕೆ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ಇರಲಿ ಅಂತೇಳಿ ಪ್ರಾರ್ಥಿಸ್ತೇನೆ ವಿಶೇಷ ವ್ಯಕ್ತಿತ್ವದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ನಾವು ಕಳ್ಕೊಂಡು ಈ ದೇಶ ಬಡವಾಗಿದೆ ಯಾಕೆಂದರೆ ಅವರು ಹೆಚ್ಚು ಮಾತಾಡ ಮಾತನಾಡಲಿಲ್ಲ ಭಾಷಣಗಳಾದಕ್ಕಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ದರು ಗಾಳಿ ಗಾಳಿ ಕುರ್ಚಿಯಲ್ಲಿ ಕುಡ್ಕೊಂಡು ಬರ್ತಿದ್ದರು ಭಾಗವಹಿಸ್ತಿದ್ದರು ಮತ್ತು ಆಸಕ್ತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಿದ್ರು ಯಾಕೆ ನಮಗೆ ಸುಸ್ಥಿರತ್ತೆ ಸುಸ್ಥಿರತೆ ಇವತ್ತಿನ ಅಲ್ಲ ದೀರ್ಘಕಾಲ ಮುಂದಿನ ಜೀವನದಲ್ಲಿ ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ ಏನೇನು ಬದಲಾವಣೆ ಆಗ್ತದೆ ಅದರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಒಬ್ಬ ಚಿಂತಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವ್ರು ಯಾವುದು ಕೂಡ ಇವತ್ತಿನ ವಿಷಯ ಮಾತಾಡ್ತದೆ ಇರಲಿಲ್ಲ ಮುಂದೆ ನಾವು ಹೇಗೆ ಸಾಧನೆ ಮಾಡ್ಬೋದು ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಬೋದು ಅಂತ ಹೇಳಿ ಮಾಡಿದ್ದಾರೆ ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ ನಮ್ಮ ರಾಜ್ಯದ ಪರವಾಗಿ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಮತ್ತು ಅವರ ಅವರು ಮಾಡಿದಂಥ ಸೇವೆಯು ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಬಲತೆಯನ್ನು ಕೊಡದಿದ್ದ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ಅಂತ ಅಂತೇಳಿ ಪ್ರಾರ್ಥಿಸ್ತೇನೆ